ಗುಣವಾಗಿದ್ರೆ ಸಾಕು.
ಹಾ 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 ಆಯ್ತಾಯ್ತು, ಧೈರ್ಯವಾಗಿರಿ, ಏನಾಗೋದಿಲ್ಲ. ಅಳ್ಬೇಡಿ, ಧೈರ್ಯವಾಗಿರಿ, ದೇವ್ರ ಇದ್ದಾನೆ, ದೇವ್ರ ಕಾರ್ಯ ಮಾಡ್ತಾನೆ.
ಆಯ್ತು.
ನಮ್ ಕೈಯಲ್ಲಾಗಿದ್ ಫೇಸ್ಬುಕ್ ಅಲ್ಲಿ ರೀಚ್ ಮಾಡ್ಕೊಡ್ತೀರಿ.
ಹಾಂ.
ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ನಾನು ಮಾಡಿಸ್ಕೊಡ್ತೀನಿ, ಧೈರ್ಯವಾಗಿರಿ. ಹಲೋ.
ಅಲ್ಲ.
ಹಾ ಸಿಸ್ಟರ್, ಪ್ರೈಸ್ ಲಾರ್ಡ್.
ಕಳಿಸಲ್ಲ.
ಹಾ ಸಿಸ್ಟರ್, ಹೇಗಿದ್ದಾರೆ ಇವರು ಯಜಮಾನ್ರು?
ಇಲ್ಲ ಬ್ರದರ್, ಹಾಗೆ ಇದ್ದಾರೆ. ಇನ್ನು ಆಪರೇಷನ್ ಆಗಬೇಕು ನಾಳೆ.
ಏನ್ ಹೇಳಿದ್ರು ಡಾಕ್ಟರ್ ಆಪರೇಷನ್ಗೆಲ್ಲ?
ಅದೇ ನಾಳೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಾ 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 ಹಾ
ಶುಗರು, BP, ಸ್ವಲ್ಪ BP ಇತ್ತು, ಸ್ವಲ್ಪ ಡೌನ್ ಆಗಬೇಕು.
ಹಾ ಹಾ
ಮತ್ತು ಅದ್ರಾಗ ಬ್ಲಡ್ ಇರಲಿಲ್ಲ.
ಹಾ
ನಿನ್ನೆಯಿಂದ ಬ್ಲಡ್ ಕೊಟ್ಟಿದ್ದಾರೆ, ನೀವು ನಾಳೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಾ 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 ಅದು ಗೋಡೆ ಮೇಲೆ ಬಿದ್ದು ಇದಾಗಿರೋದಾ?
ಹ್ಞೂ. ಹೌದು ಹೌದು.
ಹ್ಮ್ ಹ್ಮ್ ಹ್ಮ್. ನಾರ್ಮಲ್ ಆಗಿದ್ದಾರಾ?
ಹ್ಞೂ, ಮಾತಾಡ್ತಾರೆ, ಆದರೆ ಎದ್ದೇಳಕ್ಕಾಗಲ್ಲ, ಕೂರಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ.
ಹಾ. ಅಯ್ಯಯ್ಯ. ಹಾ.
ಎದ್ದೇಳಕ್ ಆಗೋದಿಲ್ಲ, ಮಲಗಿದ್ದಲ್ಲೇ ಮಲಗಿರ್ಬೇಕು.
ಅದೇ ಇನ್ ನರ ಕಟ್ಟಾದ್ರೆ ಅದು ಅಷ್ಟೇ ಅಲ್ವಾ?
ಹ್ಞೂ, ಅಷ್ಟೇ.
ಅಯ್ಯಯ್ಯ ಪಾಪ.
ಯಾರಂತ ಗೊತ್ತಾಗ್ಲಿಲ್ಲ.
ನಾ ಸೈಮನ್ ಪೀಟರ್ ಅಂತ ಕೋಲಾರಿಂದ ಮಾತಾಡ್ತಾ ಇದ್ದೀನಿ.
ಹೌದಾ?
ಅದಕ್ಕೆ ಮಾತಾಡೋಣ, ಕೇಳೋಣ. ಒಂದು ಪ್ರೇಯರ್ ರಿಕ್ವೆಸ್ಟ್ ಬಿಟ್ಟಿದ್ದು ಆಲ್ರೆಡಿ ನಾನು.
ಹಾಂ.
ನೀವು ನೋಡಿದ್ದೀರಲ್ಲ, ಗೊತ್ತಿಲ್ಲ.
ನೋಡಿ ಇಲ್ಲ.
ನೋಡಿಲ್ವಾ? ಬಿಟ್ಟಿದ್ದು ಆಲ್ರೆಡಿ ಸುಮಾರು ಜನ ನೋಡಿದ್ದಾರೆ.
ಹ್ಞೂ ಹ್ಞೂ. ಹಾಂ.
ಅದಕ್ಕೆ ಹೇಗಿದ್ದಾರೆ ಏನು ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದೆ.
ಹ್ಞೂ, ಅದೇ ಕಷ್ಟ ಹಾಗೆ ಇದ್ದಾರೆ.
ಹ್ಮ್.
ಇನ್ನೇನು ಅವರಿಗೆ ಕೆಲಸನೂ ಮಾಡೋಕ್ಕಾಗಲ್ಲ ಇನ್ನು, ಸೊಂಟ ಅದು ಮೂಳೆ ಎಲ್ಲ ಇದಾಗ್ಬಿಟ್ಟಿದೆ ಅಂತೆ.
ಅಯ್ಯಯ್ಯ. ಹಾ.
ಹ್ಞೂ, ಈಗ ಆಗಲ್ಲ ಅವರಿಗೆ, ಆಪ್ರೇಷನ್ನು ಮಾಡೋಕ್ಕಾಗಲ್ಲ. ಅದು ಇದೇನಿದ್ರು ಬೆಡ್ ರೆಸ್ಟಲ್ಲೇ ಸರಿ ಆಗಬೇಕು ಅಂತ ಹೇಳ್ತಾರೆ.
ಆಪರೇಷನ್ ಮಾಡಕ್ಕಾಗಲ್ವಾ?
ಹ್ಞೂ ಹ್ಞೂ, ಅದು ಸೊಂಟದ್ದು, ಇದು ಕಾಲು ಐತಲ್ಲ ತೊಡೆ, ಅದು ಗೆಜ್ಜಿದಂಗೆ ಆಗ್ಬಿಟ್ಟಿದೆ ಅಂತೆ.
ಹಾ. ಅಯ್ಯಯ್ಯ. ಹಾ.
ಹ್ಞೂ, ಈಗ ಕೈಯಿಂದ ಮಾಡ್ತಾರೆ, ಕೈ ನರದ್ ಮಾಡ್ತಾರೆ.
ಹ್ಮ್
ಅದು ಕೈ ಮಾಡಿದ್ರೂ ಗ್ಯಾರಂಟಿ ಹೇಳ್ತಾ ಇಲ್ಲ.
ಹ್ಮ್
ಅದು ಇದೆ ಇದು ಇಲ್ಲ, ಹಂಗೇನೆ ಕೈ ಇರುತ್ತೆ, ಅದ್ರಲ್ಲಿ ಏನು ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಆದರೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಾಲಿಂದನೂ ಅವರು ಇದು ಇದರಲ್ಲೇ ಬ್ರೆಡ್ ರೆಸ್ಟಲ್ಲಿ ಮೆಡಿಷನಲ್ಲೇ ಸರಿ ಆಗಬೇಕು ಅಂತ ಹೇಳ್ತಾವ್ರೆ.
ಹ್ಮ್ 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 ಹ್ಮ್.
ಹ್ಞೂ, ಆದರೆ ಓಡಾಡೋಕೆ ಆಗಲ್ಲ ಅವ್ರಿಗೆ.
ಅಯ್ಯಯ್ಯೋ. ಹಾ ಹಾ.
ಹ್ಞೂ
ಪ್ರೇಯರ್ ಮಾಡೋಣ, ಧೈರ್ಯವಾಗಿರಿ.
ಹ್ಞೂ, ಆಯ್ತು ಸರ್.
ದೇವ್ರ ಕೈಯಲ್ಲಿ ಆಗದಿದ್ದು ಯಾವುದೂ ಇಲ್ಲ.
ಅಲ್ಲ, ದೇವ್ರ ಹತ್ರ ಆಗದೆ ಇರೋದು ಯಾವುದೂ ಇಲ್ಲ. ಮನ್ಷ್ರ ಕೈಲಿ ಆಗಲ್ಲ ಅನ್ನೋದು ದೇವ್ರು ಮಾಡೇ ಮಾಡ್ತಾರೆ, ನಂಬಿಕೆ ಐತೆ.
ಹೌದು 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 ಹೌದು, ದೇವ್ರ ಕಾರ್ಯ ಮಾಡ್ತಾರೆ, ಧೈರ್ಯವಾಗಿರಿ.
ಹ್ಞೂ ಹ್ಞೂ,
ಚಿಂತೆ ಮಾಡಬೇಡಿ, ದೇವ್ರಿದ್ದಾರೆ.
ಆಯ್ತು.
ಹ್ಮ್.
ಅಷ್ಟೇ ಅಷ್ಟೇ.
ಎಷ್ಟು ಖರ್ಚಾಗುತ್ತೆ ಅಂತ ಹೇಳಿದ್ರು ಡಾಕ್ಟರ್ ಸಿಸ್ಟರ್?
ಅವರಿಗೆ ಒಂದು 60-70 ಆಗುತ್ತಂತೆ.
ಹಾ ಹಾ ಹಾ.
ಹ್ಞೂ.
ಅಮೌಂಟ್ ಎಲ್ಲ ಅರೇಂಜ್ ಆಯ್ತಾ?
ಇಲ್ಲ ಅಷ್ಟೇ, ಇನ್ನೂ ಆಗಿಲ್ಲ, ಎಲ್ಲ ಕೇಳ್ತಾ ಇದ್ದೀವಿ, ಇನ್ನೂ ಅರೇಂಜ್ ಆಗಿಲ್ಲ.
ಹ್ಮ್
ನಾಳೆ ವರ್ಷದಲ್ಲಿ ಏನಾರು ದೇವ್ರು ಮಾಡ್ತಾರೆ ಅಂತ ಕಾಯ್ತಾ ಇದ್ದೀವಿ.
ಹ್ಮ್ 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 60,000 ಆಗುತ್ತಂತ?
ಹ್ಞೂ. ಆಪ್ರೇಷನಿಗೆ 60,000 ಆಗುತ್ತಂತೆ.
ಹಾ.
ಇನ್ನು ಬಾಕಿ ಖರ್ಚೆಲ್ಲ ಏನು ಅವರು ಹೇಳಲ್ಲ. ಅವ್ರಂದ್ರೆ ನಮ್ಮದು ಸ್ವಂತ ಮೆಡಿಷನ್ ಎಲ್ಲ ಬರ್ಕೊಡೋದು, ಅದೆಲ್ಲ ಬ್ಲಡ್ ಚಾರ್ಜು ಎಲ್ಲ ನಮ್ಮದೇನೆ.
ಈಗ ₹1 ಅರೇಂಜ್ ಆಗಿಲ್ಲ ನಿಮ್ಗೆ?
ಇಲ್ಲ ಫಸ್ಟ್ ಒಂದು 10,000 ಇದೆ. 10,000 ಅದೇ ಒಂದು ಮೇಸ್ತ್ರಿ ಬಂದು ಕೊಟ್ಟೋದ್ರು, ಅವರು ಕರ್ಕೊಂಡೋಗಿದ್ರಲ್ಲ ಅವರು.
ಹಾ.
ಓನರ್ ಏನು ಕೊಡ್ತಾ ಇಲ್ಲ, ಅದಕ್ಕೆ ಏನು ಮಾಡೋದು, ಕಂಪ್ಲೇಂಟ್ ಮಾಡೋದು ಏನು ಅಂತ ಗೊತ್ತಿಲ್ಲ. ಅವ್ರು ಕಂಪ್ಲೇಂಟ್ ಮಾಡಿದ್ರೆ ನಮ್ಗೆ ಹಣ ಸಿಗಲ್ಲ, ಕೋರ್ಟ್ ಮುಖಾಂತರನೇ ಸಿಗ್ತದೆ ಏನೋ ಗೊತ್ತಿಲ್ಲ.
ಅದು ತುಂಬಾ ಲೇಟ್ ಆಗುತ್ತೆ.
ಇವಾಗ ಅರ್ಜೆಂಟಿಗೆ ನಮ್ಗೆ ಸಿಗಲ್ಲ ಅದು.
ಹ್ಮ್. ನೆಕ್ಸ್ಟ್ ಆಮೇಲೆ ನೋಡ್ಕೊಳ್ಳಿ ಅದು.
ಹಾಂ,
ಈಗ 60,000 ಬೇಕಾಗುತ್ತಾ?
ಹೌದು ಫಸ್ಟ್.
ಹ್ಮ್ ಹ್ಮ್. ನಿಮ್ ಸಭೆ ಯಾರು ಪಾಸ್ಟ್ರು?
ನಾವು ಇಲ್ಲಿ ಹೆಬ್ಬಾಳ ರವಿಮಣಿ ಇದ್ದಾರಲ್ಲ, ಅಲ್ಲಿ ಹೋಗ್ತೇವೆ.
ಹಾ. ಅವ್ರೇನ್ ಹೆಲ್ಪ್ ಮಾಡಿಲ್ವಾ?
ಅವರು ಏನು ನಾವೇನು ಹೇಳಿಲ್ಲ ಅವ್ರಿಗೆ. ನಮಗೂ ಅಷ್ಟೇನು ನಮ್ಗೆ ಅಷ್ಟು ಪರಿಚಯ ಇಲ್ಲ. ಹೋಗ್ತೀವಿ, ಪ್ರೇಯರ್ ಮಾಡ್ಕೊಂತೀವಿ, ಬರ್ತೀವಿ.
ಹ್ಮ್
ಒಂದು 2-3 ವರ್ಷದಿಂದ ಹೋಗ್ತಾ ಇದ್ದೀವಿ ಅಲ್ಲೇನೆ, ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ.
ಹ್ಮ್.
ನಾವು ಅವ್ರನ್ನೇನು ಕೇಳಿಲ್ಲ. ನಮ್ಮ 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 ಪಾಸ್ಟ್ ಇದ್ದಾರೆ ಅಳಿಯ, ಅವ್ರು ಹೇಳಿದ್ರು ನಾನು ಮಾತಾಡ್ತೀನಿ ಪಾಸ್ಟ್ ಹತ್ರ ಅಂತ.
ಹಾ
ಅವ್ರು ಇವಾಗ ಪ್ರೇಯರ್ ಇದೆ ಅಂತ ಊರಿಗೆ ಹೋಗಿದ್ದಾರೆ, ಚಿಕ್ಕಮಂಗ್ಳೂರಿಗೆ, ಬಂದಿಲ್ಲ.
ಹಾ. ಹ್ಮ್ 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 ಹ್ಮ್
ಅವರು ಈಗ 21 ದಿವಸ ಉಪವಾಸ ಪ್ರೇಯರ್, ಲಾಸ್ಟ್ ಪ್ರೇಯರು ಬಿಜಿ ಇದ್ದಾರೆ.
ಹ್ಮ್.
ಹ್ಮ್
ಅವ್ರು ಸಿಗೋದ್ ಕಷ್ಟ ಇದೆ, ಇವರು ರವಿಮಣಿ ಪಾಸ್ಟ್ರು.
ಹ್ಮ್
ಅವರು ಬ್ಯುಸಿ ಇರ್ತಾರೆ ತುಂಬಾ.
ಹ್ಮ್.
ಹ್ಮ್. ಈಗ ನಾಳೆ ಎಷ್ಟೊತ್ತಿಗೆ ಆಪರೇಷನ್?
ಬೆಳಗ್ಗೆ 6 ಗಂಟೆಗೆ ಕರ್ಕೊಂಡು ಹೋಗ್ತಾರೆ.
ಬೆಳಿಗ್ಗೆ 6 ಗಂಟೆಗೆ ಮಾಡ್ತಾರಾ? ಹ್ಮ್
ಎಲ್ಲ ಮೆಡಿಸಿನ್ಸ್ ಎಲ್ಲ ತರಿಸಿ ನಾವು ಈಗ ದುಡ್ಡು ಕಟ್ಟಬೇಕು ಅಷ್ಟೇ.
ಹ್ಮ್. ಹಾ ಹಾ ಹಾ
ಕೇಳ್ತಾ ಇದ್ದೀನಿ ಎಲ್ಲರ ಹತ್ರ, ಮೇಸ್ತ್ರಿ ಹತ್ರ, ಅವರ ಇವ್ರ ಹತ್ರ. ಇವಾಗ ಅದನ್ನೇ ಫೋನ್ ಮಾಡ್ತಾ ಇದ್ದೆ.
ಹಾ.
ಎಲ್ಲರ ಹತ್ರ ಕೇಳ್ತಾ ಇದ್ದೀವಿ. ಯಾರು ಈಗ ನಮ್ಗೆ ಆಲ್ರೆಡಿ ಒಂದು 60,000 ರೂಪಾಯಿ, 70,000 ಖರ್ಚಾಗಿದೆ ಇವಾಗ ನಮಗೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸ್ಕ್ಯಾನಿಂಗು, CT scanning, ಪ್ರತಿಯೊಂದು ಸ್ಕ್ಯಾನಿಂಗ್ ಮಾಡಿದ್ದಾರೆ. ಎರಡಲ್ಲ ಮೂರನೇ ಹಾಸ್ಪಿಟ್ಲ್ ಇದು.
ಹ್ಮ್
ಈಗ ಅವ್ರು ಮೇಸ್ತ್ರಿ ಕಡೆಯವರು ಒಂದು 30,000 ಕೊಟ್ಟರು, ನಮ್ದೊಂದು 40,000 ರೂಪಾಯಿ ಖರ್ಚಾಗೈತೆ. ನಮ್ಮ ಹತ್ರ ಇರಲಿಲ್ಲ.
ಹ್ಮ್.
ಅವ್ರ ಇವ್ರ ಹತ್ರ ನಮ್ಮ ಇಸ್ಕೊಂಡು, ನಮ್ಮ ಗೊತ್ತಿರೋರ ಹತ್ರ, ನಮ್ಮ ತಮ್ಮದಿರ ಹತ್ರ ಇಸ್ಕೊಂಡು ಮಾಡಿದ್ವಿ. ನಮ್ಮ ಹತ್ರ ಏನು ದುಡ್ಡು ಇರಲಿಲ್ಲ. ನಾವು ಬರೀ ಒಂದು ತರಕಾರಿ ಅಂಗಡಿ ಇಟ್ಕೊಂಡು ಜೀವನ ಮಾಡೋದು.
ಈಗ ಸಾಲ ಇಸ್ಕೊಂಡು ಮಾಡಿದಿರಾ?
ಸಾಲ ಇಸ್ಕೊಂಡು ಮಾಡಿದ್ವಿ.
ಹ್ಮ್. 70,000 ಸಾಲ ಆಯ್ತಾ?
ಆಯಿತು ಬಸ್.
ಹ್ಮ್ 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 ಹ್ಮ್.
ಓಕೆ, ಇದು ನಿಮ್ಮ ಇವ್ರದ್ದು ಫೋನ್ ಪೇ ನಂಬರ್ ಯಾವುದು?
ಯಾರ್ದು ಹೇಳಿ?
ಅದೇ ಫೋನ್ ಪೇ ನಂಬರ್ ಯಾವ್ದಿಲ್ವ ನಿಮ್ದು?
ನಂದು ಇದೇ ನಂಬರ್ ಫಸ್ಟೇ.
ಇದೇ ಫೋನ್ ಪೇ ನಂಬರಾ? ಅಲ್ಲ, ಯಾರ್ದು ಇದೆ ಅವ್ರದ್ದು ಕೊಡಿ, ನೋಡೋಣ, ಫೇಸ್ಬುಕ್ ಅಲ್ಲಿ ಹಾಕೋಣ.
ಹ್ಞೂ ಆಯ್ತು.
ಹಾಕ್ಬೋದಾ?
ಹಾಕಿ ಹಾಕಿ.
ನೀವು ಮಾತಾಡಿರೋದೆಲ್ಲ ಹಾಕ್ಬೋದಾ?
ಹಾಕಿ.
ಓಕೆ, ಹಾಕೋಣ ಫೇಸ್ಬುಕ್ ಅಲ್ಲಿ.
ಹ್ಞೂ.
ಪ್ರೇಯರ್ ಮಾಡಿ, ಇಷ್ಟೇ ಆಗುತ್ತೆ ಅಂತ ಹೇಳಕ್ ಆಗಲ್ಲ.
ಆಯ್ತು ಪಾಸ್ಟ್ರೆ, ಏನೋ ದೇವ್ರ ಕೃಪೆ, ದೇವ್ರ ಚಿತ್ತ.
ದೇವ್ರ ಚಿತ್ತ.
ನಾವೇನು ಯಾರಿಗೂ ಕೊಟ್ಟಿಲ್ಲ.
ಹ್ಮ್ ಹ್ಮ್.
ಏನೋ ದೇವ್ರ ಕೃಪೆ, ದೇವರು ನಮಗೆ ಸಹಾಯ ಮಾಡ್ಬೇಕು ಅಂದ್ರೆ ಏನೋ ಮಾಡೇ ಮಾಡ್ತಾರೆ ಅಂತ ನಂಬಿಕೆಯಲ್ಲಿದ್ದೀವಿ.
ಲಾಸ್ಟ್ ಟೈಮ್ 50,000 ಕಲೆಕ್ಟ್ ಆಯ್ತು ಹಾರ್ಟ್ ಪೇಷಂಟ್ಗೆ ನಮ್ಮ ಫೇಸ್ಬುಕ್ ಕಡೆಯಿಂದ.
ಹಾಂ, ಹೌದಾ?
ಸೊ ನಾವ್ ಇಷ್ಟಂತ ಹೇಳಕ್ ಆಗಲ್ಲ, ಬಟ್ ನಮ್ಮ ಕೈಯಲ್ಲಿ ಆದಷ್ಟು ನಾವು ಫೇಸ್ಬುಕ್ ಮುಖಾಂತರ ಹಾಕಿ ನಿಮ್ಗೆ ಕಲೆಕ್ಟ್ ಮಾಡಿ ನಿಮ್ಗೆ ಕಲೆಕ್ಟ್ ಆಗುತ್ತೆ ಅಮೌಂಟ್.
ಹ್ಞೂ
ಕಲೆಕ್ಟ್ ಆದ್ರೆ ನೀವು ನನಗೆ ಸ್ಕ್ರೀನ್ ಶಾಟ್ ಕೊಡ್ಬೇಕಾಗುತ್ತೆ.
ಹಾಂ ಹಾಂ, ಆಯ್ತು ಪಾಸ್ಟ್ರೆ.
ಅದೇ ಅಮೌಂಟ್ ಎಷ್ಟು ಬಂದಿದೆ ಅನ್ನೋದು ನೀವು ನನಗೆ ಸ್ಕ್ರೀನ್ ಶಾಟ್ ಕೊಟ್ರೆ ಸಾಕು.
ಹಾಂ, ಆಯ್ತು ಪಾಸ್ಟ್ರೆ.
ಅದು ಫೋಟೋಸ್ ಕೊಟ್ರೆ ಸಾಕು ನನ್ಗೆ, ಇನ್ನೇನು ಬೇಡ.
ಹಾಂ, ಆಯ್ತು.
ಹಾ, ಇದೇ ನಂಬರಾ ನಿಮ್ದು?
ಹಾಂ, ಇದೇ ನಂಬರ್
ಇದೇ ನಂಬರ್ ಹಾಕ್ಲಾ?
ಹಾಕಿ ಪಾಸ್ಟ್ರೆ. ಇಲ್ಲ,
ಅಲ್ಲ, ಈಗ ಯಾವ ನಂಬರ್ ಅವೈಲೇಬಲ್ ಇದೆ ಅದು ಕೊಡಿ.
ಇದೇ ನಂಬರ್ ಕೊಟ್ಟಿದ್ದೆ.
ಹಾ, ನಿಮ್ ಮಗ ಎಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದಾರಾ?
ಇಲ್ಲ ಇಲ್ಲ, ಕೆಲಸ ಏನೂ ಇಲ್ಲ.
ಹೌದಾ? ಅಲ್ಲ, ಅದಕ್ಕೆ ಕೇಳಿದೆ.
ಹಾಂ, ಇಲ್ಲ ಇಲ್ಲ, ಅವ್ರು ಇಲ್ಲೇ ಇದ್ದಾರೆ, ನಾನು ಮನೆಗೆ ಹೋಗಿದ್ದಾರೆ, ಇಲ್ಲೇ ಅವರೇ ನೋಡ್ಕೊತಾ ಇದ್ದಾರೆ.
ಹಾ,
ಅದು ಇದು ಹಾಸ್ಪಿಟ್ಲಿದು ಆ ಕಡೆ ಈ ಕಡೆ ಓಡಾಡೋದೆಲ್ಲ ನೋಡ್ಕೊತಾ ಇದ್ದಾರೆ. ಇನ್ನೊಬ್ಬ ಮಗ ತರಕಾರಿ ಅಂಗಡೀಲಿ ಸ್ವಲ್ಪ ತರಕಾರಿ ತಂದ್ಕೊಂಡು ವ್ಯಾಪಾರ ಮಾಡ್ಕೊಂಡಿದ್ದಾರೆ. ಅವರು ಈ ತಿಂಗಳಲ್ಲಿ ಬಾಡಿಗೆ ಕಟ್ಟೋಕ್ಕೆ ಎಲ್ಲ ಕಷ್ಟ ಆಗೈತೆ.
ಹೌದಾ?
ಮನೆ ಬಾಡಿಗೆ, ಅಂಗಡಿ ಬಾಡಿಗೆ ಕಟ್ಟಬೇಕು. ನಮ್ಮ ತಾಯಿಗೂ ಹುಷಾರಿರ್ಲಿಲ್ಲ, ಅವರು ಕ್ಯಾನ್ಸರ್ ಪೇಷಂಟು, ಮನೇಲೇ ಇದ್ದಾರೆ.
ಓ, ತುಂಬಾ ಸಮಸ್ಯೆಯಲ್ಲಿ ಇದ್ದೀರಿ ನೀವು.
ಏನು ಮಾಡೋದು ಕಷ್ಟ ಎಲ್ಲ.
ಹಾ, ಅಳ್ಬೇಡಿ, ಸುಮ್ನೆ ಇರಿ. ನಾವಿದೀವಿ, ಧೈರ್ಯವಾಗಿರಿ, ನಮ್ ಕೈಲಾದದ್ ನಾವ್ ಮಾಡ್ತೀವಿ. ತುಂಬಾ ಕಷ್ಟದಲ್ಲಿ ಇದೀರಲ್ಲ ಸಿಸ್ಟರ್ ನೀವು.
ಈಗ ನಮ್ಮ ಅಮ್ಮನ ಕರ್ಕೊಬಂದು 6 ತಿಂಗಳಾಯ್ತು. ಅವರು ಪ್ರೇಯರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್
ಅವರನ್ನೇ ಕರ್ಕೊಂಡು ಹೋಗ್ಬೇಕು ಅಂತ ನಾನೇ ಕರ್ಕೊಬಂದು ಮನೆಗೆ ಇಟ್ಕೊಂಡಿರೋದು.
ಹ್ಮ್ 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 ಹ್ಮ್
ಅವ್ರು ಪರವಾಗಿಲ್ಲ, ಈಗ ದೇವ್ರ ಹತ್ರ ಬಂದಮೇಲೆ 2 ಇಂಜೆಕ್ಷನು ಹಾಕಿದ್ದಾರೆ.
ಹ್ಮ್. ಹಾ.
ಆದರೂ ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ಇವಾಗ ಅವರು ಸೆಕೆಂಡ್ ಏನು ಹೊಟ್ಟೆಲಿ ಏನಿಲ್ಲ, ಕರಳೆಲ್ಲ ಹೋಗ್ಬಿಟ್ಟಿದೆ, ಎಂಥದ್ದು ಇಲ್ಲ, ಕರಳೆಲ್ಲ ಕಟ್ ಮಾಡಬೇಕು ಅಂತೆಲ್ಲ ಹೇಳಿದರು ಡಾಕ್ಟ್ರು.
ಹ್ಮ್. ಹಾ. ಹ್ಮ್.
ನಾನೀಗ ದೇವ್ರ ಮೇಲೆ ನಂಬಿಕೆ ಇಲ್ಲ, ನಾವು ಆಪ್ರೇಷನ್ ಮಾಡಿಸಲ್ಲ, ನನ್ಗೆ ದೇವರೇ ಗುಣ ಮಾಡ್ತಾರೆ ಅಂತ ನಾನು ಕರ್ಕೊಬಂದು ನಮ್ಮ ತಂದೆ ಮನೇಲಿ ಇಟ್ಟಿಲ್ಲ, ನಾನು ನಮ್ಮ ಮನೇಲಿ ಇಟ್ಕೊಂಡಿದ್ದೀನಿ.
ಹಾ. ಹ್ಮ್. ಹೌದಾ? ಹ್ಮ್.
ಇವಾಗ ಚೆನ್ನಾಗಿದ್ದಾರೆ, ದೇವರು ಅವ್ರನ್ನೂ ಗುಣ ಮಾಡಿದ್ದಾರೆ, ನಮ್ಮ ಯಜಮಾನ್ರನ್ನು ಗುಣ ಮಾಡಿದ್ರೆ ಸಾಕು.
ಹಾ ಹಾ ಹಾ. ಆಯ್ತಾಯ್ತು, ಧೈರ್ಯವಾಗಿರಿ, ಏನಾಗೋದಿಲ್ಲ. ಅಳ್ಬೇಡಿ, ಧೈರ್ಯವಾಗಿರಿ, ದೇವ್ರ ಇದ್ದಾನೆ, ದೇವ್ರ ಕಾರ್ಯ ಮಾಡ್ತಾನೆ. ನಮ್ ಕೈಲಾಗಿದ್ ಫೇಸ್ಬುಕ್ ಅಲ್ಲಿ ರೀಚ್ ಮಾಡ್ಕೊಡ್ತೀರಿ.
ಹಾಂ,
ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ನಾನು ಮಾಡಿಸ್ಕೊಡ್ತೀನಿ, ಧೈರ್ಯವಾಗಿರಿ.
ಆಯ್ತು.
ಯಾವುದಕ್ಕೂ ಚಿಂತೆ ಮಾಡಬೇಡಿ.
ಇಲ್ಲ.
ಚಿಂತೆ ಮಾಡಲ್ಲ.
ಪ್ರೇಯರ್ ಮಾಡಿ ಅಷ್ಟೇ ನೀವು. ದೇವ್ರ ಕಾರ್ಯ ಮಾಡ್ಬೇಕಂತ ಪ್ರೇಯರ್ ಮಾಡಿ ಅಷ್ಟೇ. ನಾವ್ ಹಾಕ್ತಿರೋ ಪೋಸ್ಟು ದೇವ್ರು ಎಲ್ಲಾರ ಒಂದು ಆತ್ಮಗಳಲ್ಲಿ ಮಾತಾಡ್ಲಿ ಅಂತ ಹೇಳಿ ನೀವು ಪ್ರೇಯರ್ ಮಾಡಿ ಅಷ್ಟೇ, ಇನ್ನೇನು ಬೇಡ.
ಆಯ್ತು. ಆಯ್ತು.
ದೇವ್ರ ಮುಂದೆ ಕೂತ್ಕೊಳ್ಳಿ ಅಷ್ಟೇ, ಯಾರನ್ನು ನಂಬಬೇಡಿ.
ಇಲ್ಲ, ನಾನು ಯಾರು ನಂಬಿಲ್ಲ ಅಂತ ಧೈರ್ಯವಾಗಿ ಇಲ್ಲಿ ನಿಂತಿರೋದು.
ಖಂಡಿತ ಧೈರ್ಯವಾಗಿರಿ ಸಿಸ್ಟರ್, ನಮ್ ಕೈಲಾದ ನಾವು ಮಾಡೇ ಮಾಡ್ತೀವಿ.
ಆಯ್ತು.
ನಿಮ್ಗೆ ಇವತ್ತು ಹಾಕ್ತೀನಿ ಪೋಸ್ಟ್, ಯಾವಾಗಿಂದ ಅಮೌಂಟ್ ಬರಕ್ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ, ಬಟ್ ಬಂದ ಮೇಲೆ ನೀವು ನನಗೆ ಸ್ಕ್ರೀನ್ ಶಾಟ್ಗಳು ಕೊಟ್ರೆ ಸಾಕು.
ಆಯ್ತು ಆಯ್ತು ಆಯ್ತು.
ಫೋಟೋ ಹಿಡ್ದು ಬರುತ್ತಲ್ಲ ಹಿಡಿಯೋದು ಸ್ಕ್ರೀನ್ ಶಾಟ್.
ಹಾಂ, ಸರಿ.
ಕಳ್ಸ್ಕೊಡಿ.
ಆಯ್ತು.
ಓಕೆ
ಆಯ್ತು sir, thanks sir.
okay okay sister.